Lakshmakka, Yellamma ಬರ್ತೇನೆ ತಗೋ ನಾನು. ಹ್ಞೂ ಆತ್ ತಗೋರ್ವ, ಹೋಗ್ಬಾ ಹುಷಾರಿಂದ. ಹೋಗ್ಬಾರೇನವ? ಹೋಗ್ ಬರ್ತೇನೆ. ಲಕ್ಷ್ಮಕ್ಕ, ನಂದು ಒಟ್ಟು ಭಾರಿ ಐತಿ ಮನ್ಯಾಗ. ಏನ ಮುಗಿಸಿ ಮತ್ತೆ ಸಂಜೆ ಮುಂದೆ ಬರ್ತಾನಂತ. ಹ್ಞೂ ಆತ್ ತಗೋ ಮೀನಾಕ್ಷಿ. ಲಕ್ಷ್ಮೀದಕ್ಕ, ನಮ್ದಕ್ಕ ಬಿ ಭಾಳ ಖುಷಿ ಆತ್ ನೋಡ್ರಿ. ಮತ್ತೆ ಅದಕ್ಕ ಮನೆಗೆ ಹೋಗಿ ಸ್ವಲ್ಪ ಅಡಿಗೆ ಮಾಡಿಟ್ಟು ಬರ್ತೇನೆ ಮಕ್ಕಳಿಗೆ. ವಾ ಪಾಪ ಹೊತ್ತಾತ್ ನಿಮ್ಗ. ಹ್ಞೂ ಆತ್ ತಗೋ, ಹೋಗಿ ಒಟ್ಟು ಹುಂಟುಟ್ಲೆ ಅಡಿಗೆ ಮಾಡಿಟ್ಟು ಬಾ. ಲಕ್ಷ್ಮಕ್ಕ, ನಾನು ಮನೆ ಬಿಟ್ಟು 3 ದಿನ ಆತ. ಮನಿ ಅಂತಲೇ ಏನೇನೈತೆ ಏನ ವ್ಯವಸ್ಥೆ ನೋಡಿ, ನನ್ನ ಗಂಡನೂ ಐತೆ ಏನಿಲ್ಲ ಒಟ್ಟು ನೋಡ್ಕೊಂಡು ಬರ್ತಾನೆ. ಆ ಹಿಂದಾಗಡ್ಸಿ ಪರಕ ಆತ್ ತಗೋ ಹೋಗ. ಏನ ಊಟಕ್ಕ ಇಲ್ಲೇ ಬಾ. ಪಾಪ ಏನ್ ಮಾಡ್ಕೊಂತಿದಿ ಈಗರ ಒಟ್ಟು ಹುಷಾರಾಗಿದಿ. ಬಾರಿ ಚಲೋ ಆತ್ವಾ ಯವ್ವ. ನನಗರ ಹೊಟ್ಟೆ ಬ್ಯಾನೆ ಹತ್ತಿತ್ ನೋಡು. ಗೌಡ್ರ ಮದ್ವಿನೂ ಕ್ಯಾನ್ಸಲ್ ಆಗಂಗೈತಿ. ಇನ್ನ ಆತ್ ಬಿಡು. ಇವ್ರ ಮನ್ಯಾಗ ಒಂದ್ 8-10 ದಿನ ಊಟ ಹೊಕ್ಕತಿ ಅಂತ ವಿಚಾರ ಮುಟ್ಕೊಂಡಿದ್ದೆ ನಾನು. ಮತ್ತಿದೇನ ಯವ್ವ, ಮದುವೆ ನಿಂತ್ರ ಇನ್ನ ನಮ್ಮ ಮನ್ಯಾಗ ನಾವ ಅಡಿಗೆ ಮಾಡಿ ಉಣ್ಣೋದಕ್ಕತ್ ಅಂತ ಹೇಳಿ ಬಲು ಚಿಂತೆಗಿತ್ತ. ಲಕ್ಷ್ಮಕ್ಕನು ಬಾರಿ ಒಳ್ಳೆಕಿನದಾಳ, ಊಟಕ್ ಬಾ ಅಂತ ಕರ್ದಾಳ. ಬಡ ಬಡ ಊಟ ಮನಿ ಒಗಾತಿ ಮಾಡಿ ಬಂದ ಬಿಡ್ತಾನೆ ಉಣ್ಣಾಕ. ಬರ್ತಾನ ತಗೋ ಲಕ್ಷ್ಮಕ್ಕ. ಏನಾರ ಯಾಕಾಗ್ಲಿ ಪಾರಕ್ಕ ಪಾಪ ಹುಷಾರಾದ್ಲು. ಪಾರಕ್ಕ ಪಾಪ ಯಾಕ? ಆ ಪಾಪ ನಂಗ ಕಪ್ಪನಾಗಿದ್ದಿದ್ದು ಹಾಲು ಕುಡುದು ತನ್ಲಿಂದ ತಾ ಮಾಡ್ಕೊಂಡಾಳ. ಗಿತ್ತಿ ಪಾರಕ್ಕ ಬರ ಮುಂದ ಕದಾ ತೆಗ್ದಿತ್ತಂದ್ರ ಸುಮಾನ ಏನ ತೆಗ್ದಿರ್ಬೇಕ್ ಕದಾ. ಮಲ್ಲನಗೌಡ ಏನು ಬಂದ್ ಹೋಗ್ಯಾನೋ ಏನ ಬರವಿದ್ನೋ? ಹ್ಞೂ ಲಕ್ಷ್ಮವ್ವ, ಏನ ಗದ್ಲಾಗೈತೆ ಇವತ್ತ. ಏನ ನೆನಪಾರಿ ಕದಾ ಹಾಕದು ಮರ್ತಾರವ್ರು. ಏನಾಗೈತೆ ಏನ ದೇವ್ರ ಬಲ್ಲ. ಅಲ್ಲ, ಅತ್ತಿ ಸಸಿಗೆ ಬುದ್ಧಿನ ಇಲ್ಲನ? ಓಯ್ ಕುದ್ರಿ ಜುಟ್ಲ, ಯಾಕ ಆ ಬಾಯಿ ಬಾಳ ಉದ್ದ ಬಿಡಾಕತ್ತಿಯಲ್ಲ? ಮತ್ತೇನ ಖಾಲಿ ಪುಕ್ಷಟಿ ಮಾತಚ್ಕೊಂಡ್ ನಿಂತಿರಲ್ಲ ಅತ್ತಿ ಸಸಿ ಇಬ್ರು. ಟೈಮ್ ನೋಡ್ರಿ ಅಲ್ಲ ಒಂದಿಟ ಎಷ್ಟಾಗೈತೆ ಅನ್ನೋದು. ಆ ಬಂದ ಬೀಗರಿಗೆ ಹೊತ್ತಿ ಸೇರಿ ಊಟಕ್ಕೆ ಹಾಕೋದು ಕಿಮ್ಮತ್ತಿಲ್ಲ ನಿಮಗ. ಏ ಊರ್ ಬಿಂಜಾಲಿ, ನಮ್ಮ ಕಿಮ್ಮತ್ ಬಗ್ಗೆ ನೀ ಏನ್ ಮಾತಾಡ್ತೀಯ? ಕಸಬರ್ಗಿ ಬಿಟ್ಟ ಬಿಡ. ಇಂಥವೆಲ್ಲ ನನ್ನ ಮುಂದ ಮಾತಾಡಕ ಬಂದಿ ಒಂದ ಕೊಡ್ತಾ ಕೊಟ್ನಂದ್ರ ಕುದ್ರಿ ಬಾಲ ಹಾರಿ ಹೊರಗ್ ಹೋಗ್ಬೇಕ. ಎಲ್ಲಾ ಮುದಿ ಮೂಳಿ ಈ ಮನಿಗೆ ಮಕ್ಕಳು ದಿಕ್ಕಿಲ್ಲ ಅಂತ ಹೇಳಿ ಹಡದ ಮಗಳನ್ನ ಕೊಡಾಕ ಬಂದನಿ. ಆ ಹೆಣ್ಣು ಕೊಟ್ಟ ತಾಯಿ ಕಣ್ಣು ಕೊಟ್ಟಂಗಂತ ನಿನಗೇನ ಒಂದೀಟರ ಅರಿವು ಅನ್ನೋದು ಬೇಡ? ಹೆಣ್ಣು ಕೊಡಕ್ಕೆ ಅಂತಿಕಿ. ಆ ಜಗತ್ನ್ಯಾಗ ಕಳ್ಳ ಬಸರಾದಕಿನ ಹೆಣ್ಣು ಕೊಟ್ಟು ಇಷ್ಟು ಆತಿಥ್ಯ ಸ್ವೀಕರಿಸಕಿ ನೀವೊಬ್ಬಕ್ಕೆ ಇರ್ಬೇಕ. ನಿನ್ನಂತ ನಾಚಿಗೇಡಿ ಯಾರು ಇರಾಕಿಲ್ಲ. ಯಾಕ ಬೇ ಎಲ್ಲಮ್ಮ, ಬಾಯಿ ಬಿಗಿ ಹಿಡಿ. ಏನ ಮುಂದ ಪರಿಣಾಮ ನೆಟ್ಟಗಿರೋದಿಲ್ಲ. ನನ್ನ ಮಗಳು ನಿನ್ನ ಮಗಗ ಬಸರಾಗ್ಯಾಳ. ಅಯ್ಯ ಗೊತ್ತಾಯ್ತು ತಗೋ, ನಿನ್ನ ಮಗಳದು ಕರ್ಮ ಕಾಂಡ. ಎತ್ತಿ ನೀ ಬಾಯಿ ಬಿಟ್ಟು ಏನು ಹೇಳ್ಬೇಡ. ರೇಣವ ಹೇಳೋಗಿಲ್ಲನ? ಹೆಂಗಿರ್ತೀರಿ ದಿನ ಹಂಗ ನಾರ್ಮಲ್ ಇರ್ರಿ. ಆಕಿ ಕೂಟ ಆ ಮಲ್ಲನ್ ಗೌಡನ್ ಹುಡ್ಕ್ಯಾಡಕ್ ಹೋಗುದು ಆಕಿಗ್ ಒಂದೀಟು ಗೊತ್ತಾಗಬಾರ್ದ ಅಂತೇಳಿ ಹೇಳಿ ಹೋಗ್ಯತನೇ ಇಲ್ಲ? ನಿನ್ನ ಕಾಲ್ ಮುಗಿತೇನೆ ಎತ್ತಿ, ಒಟ್ಟು ಸುಮ್ಮನೆ ಇರೋ. ರೇಣವ ಅವ್ನ್ ಹುಡುಕೊಂಡ್ ಬಂದು ಮೆಟ್ಟಿಗೆ ಹಚ್ಚ ಮಟಾನು. ಹೌದಲ್ಲ ಲಕ್ಷ್ಮವ್ವ, ನಂದು ತಲೆಯಾಗ ಒಮ್ಮೊಮ್ಮೆ ಆ ಬೆಂಡ್ಲಿ ಮಾತ್ ಕೇಳಿ BP ಸೊಯ್ ಅಂತ ಏರ್ಬಿಡ್ತು. ಹೋಗ್ಲಿ ಬಿಡು, ಆಕಿ ಕೂಟ ನಾರ್ಮಲ್ ಇರೋಣಂತ. ಯಾಕಾಗ್ವಲ್ದಾಕ? 11 ದಿನ ಆಗೈತಂತ, ಇನ್ನು ಒಂದು ದಿನಕ್ಕೆ ಯಾಕ? ನಿನ್ನ ನೋಡಿದ್ರಲ್ಲ ನನಗ ಮೈಯೆಲ್ಲ ಉರಿತೈತಿ. ಹೋಗ ನನ್ನ ಮಗ ನಿನ್ನ ಮಗಳನ್ನ ನೋಡಿ ಮೆತ್ತಗೊಂಡಾನಂತ ಹೇಳಿ ಒಳಗಿದ್ದಿದ್ದ ಸಂಕಟನ ಹತ್ತಕ್ಕೊಂತಾನಿ. ಯಾಕ ಈ ಮುದುಕಿದ ಒಂದೀಟ ಚೇಂಜ್ ಆತ. ಲಕ್ಷ್ಮವ್ವ ಬಂದ್ ಬೀಗರಿಗೆ ಚಂದಾಗೆ ಹೊಟ್ಟೆ ತುಂಬ ಜಾಗೊಟ್ಟು ತುಪ್ಪ ಹಾಕಿ ಊಟಕ್ ನೀಡುವ. ಈ ನಾಗವೇಣಿ ನೋಡಿ ಹೆದರ್ಲಾರ್ದವ್ರು ಈ ಜಗತ್ನಾಗ ಯಾರೂ ಇಲ್ಲ. ಆದ್ರೂ ಈ ಮುದುಕಿ ಆದಷ್ಟ ಜಲ್ದಿನ ತಿಳ್ಕೊಂಡ್ಲ, ಇನ್ ಈ ಮನ್ಯಾಗ ಇವ್ರಿಬ್ರು ಆಟ ನಡೆಯಂಗಿಲ್ಲ ಅಂತ ಹೇಳಿ. ಹೌದು ಲಕ್ಷ್ಮವ್ವ, ಇವತ್ತೇನ್ ಮಾಡಿ ಬೀಗರಿಗೆ? ಕರ್ಚಿಕಾಯಿ ಊಟನ ಏನ ಸುಳ್ಳಿ ಹೋಳಿಗೆ ಊಟ? ಅಲ್ಲ ಎಲ್ಲಮ್ಮ, ಬೀಗರ್ನ ಕೇಳ್ಬೇಕ ನೀನ, ಕರ್ಚಿಕಾಯಿ ಊಟ ಮಾಡ್ತೀರೋ ಇಲ್ಲ ಸುಳ್ಳಿ ಹೋಳಿಗೆ ಊಟ ಮಾಡ್ತೀರೋ ಅಂತ. ಎಲ್ಲ ಹಡಿಬಿಟ್ಟಿ 12 ತಾಸು. ಹಾ ತಡಿ, ಇನ್ನೊಂದ್ ತಾಸಿಗೆ ಯಾಕೆ ನಿಂದ? ಅದೇನ ಅಂತಾರಲ್ಲ, ಕುರಿನ ಬಲಿ ಕೊಡೋ ಮುಂದ ಜಗ್ಗೊಟ್ಟು ತಿನಿಸಿ ಮಾಡಿ ದಷ್ಟು ಪುಷ್ಟ ಮಾಡ್ತಾರಲ್ಲ, ಹಂಗ ಇದನ್ನು ಬಲಿಕ ಬಕ್ರ ಮಾಡೋ ಮುಂದ ಒಟ್ಟೆ ಚಂದಾಗಿ ತಿಂದು ಕೊಬ್ಬಲಿ. ನಾಗವೇಣಿ, ಯಾವ ಊಟ ಮಾಡ್ತಿರ್ವಾ? ಕರ್ಚಿಕಾಯಿ ಊಟ ಮಾಡ್ತಿರೋ, ಸುಳ್ಳಿ ಹೋಳಿಗೆ ಮಾಡ್ತಿರೋ, ಏನ ಸುಡು ಸುಡುದು ಸದ್ಕ ಮಾಡ್ಬೇಕ? ಎಲ್ಲಮ್ಮ, ನನಗ ಅನಸ್ತತಿ ಸುಳ್ಳಿ ಹೋಳಿಗೆ ಊಟನ ಮಾಡ್ಬೇಕ. ಯಾಕಂದ್ರ ಹೋಳ್ಗಿನ ಯಾವ ಮುಹೂರ್ತದಾಗ ಮಾಡಿರೋ ಏನೋ ಗೊತ್ತಿಲ್ಲ. ಚಂದಾಗಿ ಹೋಳ್ಗಿ ತಿನ್ಬೇಕಂದ್ರ ಹಾಗೇ ಇಲ್ಲ. ಇವತ್ತು ಮಾತ್ರ ಸುಳ್ಳಿ ಹೋಳಿಗೆ ಊಟನ ಮಾಡ್ತೇವೆ ನೋಡು. ಎತ್ತಿ ಹೋಗ್ಲಿ ಬಿಡು, ಸುಳ್ಳಿ ಹೋಳಿಗೆ ಊಟನ ಮಾಡ್ಲಿ ಅವರು. ಇಲ್ಲೋಡ, ಅನ್ನದ ಮೇಲೆ ಬರ್ದಿರ್ತತಂತ ಉಣ್ಣವ್ರದು ಹೆಸರು. ಯಾಕೆ ಉಂಡ್ರ ಉಣವಲ್ರಾಕ ಪಾಪ. ಅನ್ನದಾನ ಮಹಾದಾನ ಅಂತ ಸಂತೃಪ್ತಿಲೇ ನೀಡೋಣ ಅವ್ರಿಗೆ. ಅವ್ರು ಉಂಡು ಸಂತೋಷ ಪಟ್ರ ಸಾಕ, ಅವ್ರ ಖುಷಿನ ನಮ್ಮ ಮನೆಗೆ ಒಳ್ಳೇದಕ್ಕತಿ. ಲಕ್ಷ್ಮವ್ವ, ಬಡಬಕರಿಗೆ ಒಯ್ದು ಅನ್ನದಾನ ಮಾಡಿದ್ರ ಪುಣ್ಯ ಬರ್ತತಿ, ಇಂಥ ಕೆಟ್ಟ ಹುಳುಕ ಅಲ್ಲ. ಎತ್ತಿ, ಹಸು ಅನ್ನೋದು ಕೆಟ್ಟವ್ರಿಗೆ ಒಳ್ಳೆಯವ್ರಿಗೆ ಅಂತ ಭೇದ ಭಾವ ಇರುವುದಿಲ್ಲ, ಎಲ್ಲರಿಗೂ ಒಂದೇ ಇರ್ತತಿ. ಯಾರಿಗ್ ಗೊತ್ತು, ದೇವ್ರು ಯಾರ್ದಾರ ರೂಪದಾಗ ಬಂದು ನಮ್ಮನ್ನ ಪರೀಕ್ಷೆ ಮಾಡ್ಬೋದಲ್ಲ. ಅದಕ್ಕ ಬೇಡ, ಸಂತೃಪ್ತಿಲಿ ಅವ್ರಿಗೆ ಊಟಕ್ಕೆ ನೀಡೋನು. ಇರುವಷ್ಟು ದಿನ ನಮ್ಮ ಮನ್ಯಾಗ ಹೊಟ್ಟೆ ತುಂಬಾ ಉಂಡು ನೆಮ್ಮದಿಯಿಂದ ಇರ್ಲಿ. ಲಕ್ಷ್ಮವ್ವ, ಇಷ್ಟು ಒಳ್ಳೆ ಮನಸ್ಸಿರೋ ನಿನಗ ದೇವ್ರ ಯಾಕ ಇಂಥ ಅಗ್ನಿ ಪರೀಕ್ಷೆ ತಂದು ಒಡ್ಯಾನ? ಎತ್ತಿ, ದೇವ್ರು ಪರೀಕ್ಷೆ ತಂದು ಒಡ್ಯಾನ ಅಂತ ವಿಚಾರ ಮಾಡ್ತೀವಿ, ಆದ್ರ ಆ ಪರೀಕ್ಷೆ ಬರೆಯಾಕ ಅರ್ಹ ಇದ್ದವ್ರನ್ನ ಮಾತ್ರ ಅದಕ್ಕ ತಂದು ಒಡ್ತಾನ. ಅಂದ್ರ ದೇವ್ರ ದೃಷ್ಟಿ ಒಳಗ ನಾವ್ ಅದೇವಂದ್ರ ಅದ ನಮ್ಮ ದೊಡ್ಡ ಪುಣ್ಯ ಅನ್ಕೋಬೇಕ. ಲಕ್ಷ್ಮವ್ವ, ನಿನಗೆ ಇರೋ ಒಳ್ಳೆ ಮನಸ್ನ್ಯಾಗ ನಿಮ್ಮತ್ತಿಯಾಗಿ ನನಗೂ ಭಾಗ ಐತಿ, ನಾನು ದೊಡ್ಡ ಮನಸ್ಸ ಮಾಡ್ತೇನೆ. ಎತ್ತಿ, ಆಗೋದೆಲ್ಲ ಒಳ್ಳೇದಕ್ಕಂತ ದೊಡ್ಡವರು ಅವಾಗ ಹೇಳ್ಯಾರ. ಏನಾಕೇತಿ ಆಗ್ಲಿ, ನಮಗದ್ರಿಂದ ಕೆಟ್ಟಾಗ್ಲಿ ಒಳ್ಳೇದಾಗ್ಲಿ ನಮ್ಮ ಜೀವನಕ್ಕ ಅದು ಉಪಯೋಗ ಆಗೇ ಆಕೇತಿ. ಏನ್ ಮಾಡ್ತಾನೋ ಮಾಡ್ಲಿ, ಎಲ್ಲ ಮಟ್ಟದ ಅಜ್ಜನ ಮೇಲೆ ಭಾರ ಹಾಕಿ ಸುಮ್ಮನೆ ಕುಂದಿರ್ತೇನಿ. ನನ್ನ ಮುಪ್ಪಿನ ಕಾಲಕ್ಕ ಸುಖ ಇಟ್ಟಾನೋ ಇಲ್ಲೋ ಯಾರಿಗ್ ಗೊತ್ತ. ಎತ್ತಿ, ಅಡಿಗೆ ಮನ್ಯಾಗ ಕುಂದ್ರು, ನಿನಗ ಊಟ ಮಾಡಿಸಿ ಇವ್ರಿಗೆಲ್ಲ ನೀಡ್ತೇನೆ ನಾನ. ಹಂಗ ಆಗ್ಲಿವ. ಚಿಗವಾರ, ಯಾರ್ಯಾರ ಅದಾರ ನಿಮ್ಮ ಮಂದಿ ಎಲ್ಲಾರ್ನು ಊಟಕ್ ಬಾ ಅಂತ ಹೇಳ್ರಿ, ನಾ ಎಲ್ಲ ರೆಡಿ ಮಾಡ್ತೇನೆ ಅಡಿಗಿನ. ಲಕ್ಷ್ಮವ್ವ, ಈ ಮನ್ಯಾಗ ತಿಳುವಳಿಕೆ ಇರಕ್ಕೆ ಅಂದ್ರ ನೀ ಒಬ್ಬೇಕೆ ನೋಡುವ. ಈ ಮನಿಗೆ ನನ್ನ ಮಗಳು ಸೊಸೆಯಾಗ ಕುಂತಾಳಂದ್ರ ನಿನ್ನ ನೋಡಿದ್ರ ನನಗೆ ಖುಷಿ ಆಕೇತಿ. ನೀನ ಆಕಿನ ಎಂದೂ ಎರಡನೇದಕ್ಕೆ ಅಂತ ಭಾವಿಸಂಗಿಲ್ಲ ಅಂತ. ಅದ್ ಹೆಂಗ ಆಕೇತ್ರಿ ಚಿಗವ್ರ? ನನ್ನ ಗಂಡಗ ಬೇಕಾದಕಿ ನನಗೆ ಯಾಕೆ ಬೇಕಾಗುದಿಲ್ಲ? ನೀವೇನು ತಲ್ಯಾಗ ಟೆನ್ಷನ್ ಇಟ್ಕೋಬೇಡ್ರಿ. ನಿಮ್ಮ ಮಗಳು ನನ್ನ ಒಡ ಹುಟ್ಟಿದ ತಂಗಿ ಅಂತ ಹೇಳ್ಕೊಂತೇನಿ. ಸಾಕು ಆ ಲಕ್ಷ್ಮವ್ವ, ಚಂದಗೆ ಅಡಿಗೆ ಮನ್ಯಾಗ ಮಾಡ್ತಿದಿ. ನನ್ನ ಮಗಳರ ಮಾಡಿದ್ದಲ್ಲ ಮಟ್ಟಿದ್ದಲ್ಲ, ಹಂಗ ಸಾಲಿ ಕಲ್ಕೋಂತ ಬಂದ್ಬಿಟ್ಟ. ನಿನ್ನಂತ ಅಕ್ಕ ಕುಡಿದ್ದು ಆಕಿದು ಏಳೇಳು ಜನ್ಮದ ಪುಣ್ಯ ಅನ್ಕೊಂತಾನಿ. ಯಾಕಿಂತ ದೊಡ್ಡ ಮಾತಾಡ್ತೀರಿ? ಹೋಗ್ರಿ, ಎಲ್ಲಾರನು ಊಟಕ್ಕ ಕರ್ಕೊಂಬರ್ರಿ, ತಾಟ ಹಚ್ತೇನಿ. ಲಕ್ಷ್ಮವ್ವ, ನನ್ನ ಬಗ್ಗೆ ನಿನಗ ಏನಾರ ಕೆಟ್ಟ ವಿಚಾರ ಇದ್ರ ನನಗೊಂದು ಮಾತು ಹೇಳ್ಬಿಡು. ಯಾಕಂದ್ರ ನಿನಗೂ ಒಳಗ ಕೊರಗೈತಂತ ನನಗ ಅನಸ್ತತಿ. ಏನ ಏನಿದ್ದಿದ್ದು ಕುಲ್ಲ ಮಾತಾಡಿ ಬಿಡು. ಬೇಕಂದ್ರ ಎರಡ್ ಹನಿ ಕಣ್ಣೀರು ತೆಗೆದ ಬಿಡು, ಮನಸ್ಸು ಹಗುರಕತ್ ಬೇ. ಚಿಗವಾರ, ಹುಟ್ಟಿದ ಕೂಡ್ಲೇನ ತಾಯಿ ಕಳ್ಕೊಂಡೇನಿ, ತಂದಿ ಪ್ರೀತಿ ಒಳಗ ಬೆಳೆದಾಕಿ. ನಮ್ಮಪ್ಪ ಹೊಸ್ತಾಗಿ ಗಂಡನ ಮನೆಗೆ ಬರೋ ಮುಂದ ನಿನಗೇನು ತ್ರಾಸಾದ್ರೂ ದಯವಿಟ್ಟು ನಮ್ಮ ಹೊತ್ತಲ ಮೆಟ್ಟ ಬೇಡ ತಾಯಿ. ಗಂಡನ್ ಕುಟಿ ಏನ್ರ ಜಗಳ ಮಾಡಿ ಬರ್ತೀಯ ಅಂದ್ರ ಮರೆಯೇ ಬರ್ಬೇಡ. ನಿಮ್ಮ ಊರಾಗ ರಗಡ ಕೆರಿ ಬಾವಿ ಅದಾವು, ನೋಡ್ಬೇಕಾರ ವಿಚಾರ ಮಾಡು ಅಂತ ಒಂದ ಮಾತ ಹೇಳಿ ಹೋಗ್ಯಾನ್ರಿ ಚಿಗವರ. ಅವತ್ತ ವಿಚಾರ ಮಾಡೇನ್ರಿ, ಹೆಣ್ಣ ಐ ಅನಸ್ಕೊಂತ ಹುಟ್ಟಿರ್ತೈತಿ, ಕೊನೆವರೆಗೂ ಐ ಅನಸ್ಕೊಂತ ಹೊಕ್ಕತಿ. ಅದಕ್ಕ ನಾನು ದೃಢ ನಿರ್ಧಾರ ಮಾಡೇನ್ರಿ, ನನ್ನ ಗಂಡನ ಖುಷಿನ ನನ್ನ ಖುಷಿ. ನಮ್ಮ ಅತ್ತಿ ಹೆಂಗ್ ಹೇಳ್ತಾಳ, ಆಕಿ ಇರ ಮಠ ಆಕಿ ಮಾತು ಪಾಲನೆ ಮಾಡೋದು ನನ್ನ ಕರ್ತವ್ಯ ಐತಿ. ಹಿಂಗಾಗಿ ಆಕಿನ ಒಪ್ಪಿ ನಿಂತ ಮದುವೆ ಮಾಡಕತ್ತಾಳಂದ್ರ ನಂದೇನೈತೆ ಅದ್ರಾಗ? ಆಗ್ಲಿ, ಏನಾಕೈತಾಗ್ಲಿ, ಎಲ್ಲ ನಾವು ಪಡ್ಕೊಂಡ್ ಬಂದಿದ್ದ. ಅದೆಲ್ಲ ಇರ್ಲಿ ಚಿಗವರ, ಪಾಪ ಹೋಗ್ರಿ, ಬೀಗರಿಗೆ ಊಟದ್ದು ಹೊತ್ತಾತ. ಲಕ್ಷ್ಮವ್ವ, ನೀ ತಾಯಿ ಇಲ್ಲಂತ ಎಂದು ಕೊರಗಬೇಡವ. ಏನ ನಿನಗ್ ತಾಯಿಕ್ಕಿಂತ ಹೆಚ್ಚ ನಾ ಇರ್ತಾನಿ. ನಿನ್ನ ಒಳ್ಳೆತನಕ್ಕ ನನ್ನ ಕಣ್ಣಾಗ ನೀರ್ ಬಂದ್ವು. ಲಕ್ಷ್ಮವ್ವ, ನನ್ನಿಂದ ಕಂಡ ಕಾಣದ ಏನಾರ ತಪ್ಪಾಗಿದ್ರ ದಯಮಾಡಿ ಕ್ಷಮಿಸ. ಚಿಗವರ, ನಿನ್ನ ತಾಯಿ ಇದ್ದಂಗ ನಾನು ಅಂದ್ರಲ್ಲ, ಅವಾಗ ನನ್ನ ಮನಸ್ಸು ತುಂಬ ಹೋಗೇತಿ. ಸಾಕ, ಇದಕ್ಕಿಂತ ಹೆಚ್ಚಿಗೆ ಇನ್ನು ನನಗೇನು ಬೇಕಾಗಿಲ್ಲ. ನನ್ನ ಗಂಡನ ಖುಷಿನ ನನ್ನ ಖುಷಿ ಐತಿ. ಕಿರ್ಕಪ್ಪ.
ಎಲ್ಲಮ್ಮ.
ಯಪ್ಪ, ನನ್ನ ಮಗಳನ್ನ ಕರ್ಕೊಂಡು ಬಂದೇನೇ ಇಲ್ಲ?
ಎಲ್ಲಮ್ಮ, ಎಲ್ಲಮ್ಮ, ನಿನ್ನ ಮಗಳು.
ನನ್ನ ಮಗಳು?
ನಿನ್ನ ಮಗಳು.
ಮೂದೇವಿ, ಮುಂದೆ ಹೇಳ, ನನ್ನ ಮಗಳು.
ಎಲ್ಲಮ್ಮ ಐತಲ್ಲ.
ಇದು ಯಾವ ಊರಿ ಎಪ್ರೇಸಿ ಕೂಡೈತೆ ನನಗ? ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.